ಎಲ್ಲರುಂ ಜಿತಮನಸ್ಕರೆ ದೈವ ವಿಧಿ ಮಾಯೆ ಚೆಲ್ವರೂಪಿಂ ಬಂದು ಕಣ್ಕುಕ್ಕುವನಕ ವಲ್ಗುರೂಪೇ ಸುಭದ್ರೆ ಕಣ್ಮುಂದೆ ಸುಳಿವನಕ ಫಲ್ಗುಣನು ಸನ್ಯಾಸಿ ಮಂಕುತಿಮ್ಮ.
ಚಂದ್ರು, ಈ ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅರ್ಜುನ ಸುಭದ್ರೆನ ಒಲಿಸ್ಕೊಳ್ಳೋದಕ್ಕೋಸ್ಕರ ಅಂಥೇಳಿ ಮೊದಲು ಕೃಷ್ಣ ಹೇಳ್ದ ಅಂಥೇಳಿ ಒಬ್ಬ ಸನ್ಯಾಸಿ ವೇಷದಲ್ಲಿ ಹೋಗ್ತಾನೆ. ಅಂದರೆ ಸನ್ಯಾಸಿಯಾಗಿ ಬದುಕ್ತಾ ಇರ್ತಾನೆ. ಕೊನೆಗೆ ಸುಭದ್ರೆ ಮತ್ತೆ ಸನ್ಯಾಸಿಯಾಗಿ ಅವನು ಪೂಜೆ ಮಾಡ್ತಿರುವಾಗ ಪೂಜೆಗೆ ಸಹಾಯಕಿಯಾಗಿ ಕೃಷ್ಣ ಸುಭದ್ರೆನೇ ಕಳಿಸ್ತಾನೆ. ಸುಭದ್ರೆನ ನೋಡಿದ ತಕ್ಷಣ ಅವನಿಗೆ ತಾನು ಸನ್ಯಾಸಿ ಅನ್ನೋದೇ ಮರ್ತು ಹೋಗ್ಬಿಡುತ್ತೆ. ಅವಳ ಅಂದ ಚಂದ ನೋಡಿದ ತಕ್ಷಣ ಸನ್ಯಾಸಿ ಅನ್ನೋದೇ ಮರ್ತು ಹೋಗ್ಬಿಡುತ್ತೆ. ಅದನ್ನೇ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಏನೋ ನಮ್ಮ ಮನಸ್ಸನ್ನೆಲ್ಲ ಗೆದ್ಬಿಟ್ಟಿದೀವಿ ಅನ್ನೋ ಭಾವನೆಯಲ್ಲಿ ಇರ್ತೀವಿ. ಆದ್ರೆ ಒಂದ್ಸತಿ ಈ ವಿಧಿಯಿಂದ ರಚಿತವಾಗಿರುವಂತಹ ಎಲ್ಲ ಮಾಯೆ ಎಲ್ಲ ನಮ್ಮ ಕಣ್ಮುಂದೆ ಬಂದ ತಕ್ಷಣ ನಾವು ಗೆದ್ದಿರೋ ಮನಸ್ಸೆಲ್ಲ ಸೋತ್ ಹೋಗ್ಬಿಡತ್ತೆ. ಫಲ್ಗುಣ ಅಂದ್ರೆ ಅರ್ಜುನ, ಅವನು ಸನ್ಯಾಸಿಯಾಗಿದ್ದವನು ಹೇಗೆ ಸುಭದ್ರೆಯ ಅಂದಕ್ಕೆ ಮಾರಿ ಹೋದ್ನೋ ಆ ರೀತಿ ಅಂತ ಹೇಳ್ತಾ ಇದ್ದಾರೆ.
ಅರ್ಜುನ,
ನಮಸ್ಕಾರಗಳು.
ನಮಸ್ಕಾರಗಳು.